ಜಯಮಂಗಲಂ ಜಯ ನಮಃ ಪಾರ್ವತೇ. ನೀವು ಜೋರಾಗಿ ಹೇಳೋ ಮಟ್ಟ ನಾನು ಭಾಷಣ ಮಾಡಂಗಿಲ್ಲ ಇವತ್ತು. ಬ್ಯಾಟ್ರಿ ಇಳ್ದಾವ. ಜಯಮಂಗಲಂ. ಇನ್ನೂ ಹುಗ್ಗಿ ಊಟ ಆಗಿಲ್ಲ ಕಾಣಿಸ್ತೈತೆ ಅಪ್ಪಗಳ. ಉಡಿ ಅವ್ರು ಯಾವಾಗ ಕೊಟ್ರಂತ ಅದನ್ನ ನೋಡಾಕತ್ತಾರ ಅವ್ರು, ಹೌದಲ್ಲ? ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ, ಸುಮ್ಮನ ಕುಂತವ್ರ ಮಹಾರಾಜ್ ಕಿ, ಅವ್ರಿಗೂ ಜಯ ಅಂತೀರಿ ನೀವು. ಇರ್ಲಿ. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮದೇವಯ್ಯ ನಿಮ್ಮ ಮನೆಯ ಮಗ ಎಂದೆನಿಸಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು ತಿಳುಗುಳದ ಸುಕ್ಷೇತ್ರ ಈ ಒಂದು ಪರಮ ಪೂಜ್ಯ ಮಹೇಶ್ವರಾನಂದ ತೀರ್ಥ ಮಹಾಸ್ವಾಮಿಗಳ ಒಂದು ವ್ರತಾಚರಣೆಯ ದಶಮಾನೋತ್ಸವ ಸಮಾರಂಭ ಮತ್ತು ಈ ಒಂದು ಪದ್ಮ ಪ್ರಶಸ್ತಿ ವಿತರಣಾ ಸಮಾರಂಭದ ವೇದಿಕೆ ಮೇಲೆ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂಥ ಶಟಸ್ಥಲ ಬ್ರಹ್ಮಿ ವೀರ ಮಹಂತ ಶಿವಾಚಾರ್ಯರಲ್ಲಿ ಭಕ್ತಿಯ ಅಭಿವಂದನೆಗಳನ್ನು ಸಲ್ಲಿಸಿ, ಈ ಸಮಾರಂಭದಲ್ಲಿ ದಿವ್ಯ ನೇತೃತ್ವವನ್ನು ವಹಿಸಿರುವಂಥ ಪೂಜ್ಯಪಾದರಾದ ಶ್ರೀ ಶ್ರೀ ಮಹೇಶ್ವರಾನಂದ ತೀರ್ಥ ಮಹಾಸ್ವಾಮಿಗಳಲ್ಲಿ ಕೂಡ ಭಕ್ತಿಯ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ನಿಮಗೆ ಬಹುಶಃ ಒಂದು 45 ನಿಮಿಷ ಅನಿಸ್ತದೆ ನನಗೆ. ನೀವು ಅವ್ರ ಬಗ್ಗೆ ಎಷ್ಟು ತಿಳ್ಕೊಂಡೇರೇನೋ ಗೊತ್ತಿಲ್ಲ. ನೀವು ಹೆಣ್ಮಕ್ಳು ಇಲ್ಲಿ ಮಾತಾಡಕತ್ತೀರಿ, ಈ ಕಡೆ ಲಕ್ಷ್ಯ ಕೊಡ್ರಿ. ಬೋಲೋ ಭಾರತ್ ಮಾತಾ ಕಿ, ಈ ಕಡೆ ಲಕ್ಷ್ಯ ಕೊಡ್ರಿ. ನಿಮಗೊಬ್ಬರ ಬಗ್ಗೆ ವಿಶೇಷ ಹೇಳಕ್ಕಂತ ಆಗಲೇ ಹೇಳಬೇಕಾಗಿತ್ತು ಅವ್ರು, ಅದಕ್ಕೆ ನನಗೆ ಮೊಟ್ಟ ಮೊದಲು ಮಾತಾಡ್ರಿ ಅಂತಂದ್ರು. ನಾನು ಮಾತಾಡಲಿಲ್ಲ, ಹಿಂದೆಗಡೆ ಕೊಟ್ಟರು ನನಗೆ. ಯಾಕೆ ನಿಮ್ಗೆ ಹೇಳಾಕತ್ತೀನಿ ಅಂತ ಕೇಳಿದ್ರೆ, ನೀವು 950 ವರ್ಷದಿಂದ ಆಗಿ ಹೋದಂಥ ಅಕ್ಕಮಹಾದೇವಿ ನೋಡಿರಿ ಯಾರಾದರೂ? ಎಲ್ಲರೂ ವಾಕಿಂಗ್ ಹೋದಾಗ, ಹೊಲ ಕಸಕ್ಕೆ ಹೋದಾಗ, ಹತ್ತಿ ಬಿಡ್ಸಕ್ಕೆ ಹೋದಾಗ, ಮೆಣಸಿನ್ಕಾಯಿ ಹರಿಯಕ್ಕೆ ಹೋದಾಗ ಬೆಟ್ಟಾಗಿದ್ಲಾ? ಇಲ್ಲಲ್ಲ, ಇಲ್ಲಲ್ರಿ. ಬೆಟ್ಟಗಳೇನಿಲ್ರಿ? ಮಾತಾಡ್ರಿ. ಇಲ್ಲಲ್ಲ, ಬೆಟ್ಟಾಗಿಲ್ಲಲ್ಲ. ಬಹುಶಃ ನೀವು ಅಕ್ಕಮಹಾದೇವಿನ ಎಲ್ಲಿ ಕಾಣ್ರಿ ಅಂತ ಕೇಳಿದ್ರೆ ಯಶೋಧ ಮೇಡಮ್ ಅವರಲ್ಲಿ ಕಾಣ್ರಿ ಅಂತ ಹೇಳ್ತೇನೆ ನಾನು. ಬೆಲ್ಲ ಇಲ್ಲದಕ್ಕೆ ತಿನ್ನೋದು ಬೇರೆ. ಮನುಷ್ಯ ಬೆಲ್ಲ ಬೆಲ್ಲ ಅಂತಿರ್ತಾನೆ, ಬೆಲ್ಲ ಇತ್ತಂದ್ರೆ ಆ ಮುಂದಿತ್ತಂದ್ರೆ ಅದನ್ನ ತಿನ್ನೋದು ಬೇರೆ. ಬೆಲ್ಲ ಇದ್ರೂ ತಿನ್ಲಾರ್ದಂಗೆ ಇರ್ತಕ್ಕಂಥ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ಯಶೋಧ ಮೇಡಮ್ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು. ಯಾಕೆ ಇದನ್ನ ಹೇಳಕತ್ತೀನಿ ಅಂತ ಕೇಳ್ರಿ ನೀವು. ಅವ್ರಿಗೆ ಒಬ್ಬ PC ಅಲ್ಲ ಅವರು, ಏನೋ ಒಬ್ಬ ಸಾದಾ ಯಾವುದೋ ಒಂದು ಪೊಲೀಸ್ ಅಲ್ಲ, ಒಂದು ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅದಾರ ಅವರು. ಇವತ್ತು ಬಹುಶಃ ನೋಡ್ರಿ, ಅವರು ಕಿವ್ಯಾಗ ಕೊಳ್ಳಾಗ ನೋಡ್ರಿ, ಯಾರೋ ಒಬ್ರು ಇನ್ನೊಬ್ರು PSI ನೀವು ಒಂದು ವ್ಯಕ್ತಿ ಕರೆಸ್ರಿ, ಹೆಣ್ಮಕ್ಳನ್ನ ಎಷ್ಟು ಹಾಕೊಂಡಿರ್ತಾರ ಅವರು. ನಾರಿಯೋ ಆಭರಣದ ಲಾರಿಯೋ ಅನ್ನಂಗಿರ್ತಾವೆ, ಹೌದಲ್ಲ? ನೋಡ್ರಿ ಅವ್ರು ಎಷ್ಟು ಸಿಂಪಲ್ ಅಂದ್ರೆ ಕೊಳ್ಳಾಗ ರುದ್ರಾಕ್ಷಿ ಇದೆ. ನಿಮ್ಗೆ ಹೇಳ್ಬೇಕಾಗಿತ್ತು, ನಾನು ಅದನ್ನ ಹೇಳಕ್ ನಿಂತಿದ್ದೇನೆ ಹೊರತು ಈಗ ಭಾಷಣ ಮಾಡಕ್ ಅವ್ರು ಬಂದಾರ, ನಮ್ಮ ಪೂಜ್ಯರು ಬಂದಾರ. ಈ ಸಲ ನಾನು ಮಾಡಂಗಿಲ್ಲ, ಅವ್ರಿಗೆ ವೇದಿಕೆಯನ್ನು ಬಿಟ್ಟು ಕೊಡ್ತೇನೆ ನಾನು. ಯಾಕೆ ಇದನ್ನ ಹೇಳಕತ್ತೀನಿ ನಿಮ್ಗಂತ ಕೇಳಿದ್ರೆ, ಅವರು ಮನಸ್ಸು ಮಾಡಿದ್ರೆ ತಿಂಗಳ 1 ಕೋಟಿ ರೂಪಾಯಿ ಗಳಿಸ್ಬೋದು. ನಾನು ಸ್ವತಃ ನೋಡಿ ಬಂದಿದ್ದೆ, ನಾನು ಸುಮ್ಮನೆ ಅವರನ್ನು ಕರ್ಸಂಗಿಲ್ಲ ವೇದಿಕೆಗೆ. ನಮ್ಮ ಮಠಕ್ಕೆ ನಾವೆಲ್ಲ ಕರೆಸಿ ಅವ್ರಿಗೆ ಗೌರವ ಸನ್ಮಾನ ಮಾಡೀವಿ. ಕಿವ್ಯಾಗ ಬಂಗಾರ ಇಲ್ಲ, ಕೊಳ್ಳಾಗ ಬಂಗಾರ ಇಲ್ಲ, ತಿಂಗಳ 1 ಕೋಟಿ ರೂಪಾಯಿ ಗಳಿಸ್ಬೋದು. ಎಲ್ಲ ಬಿಟ್ಟು ನಿರಾಭಾರಿಯಾಗಿ ಒಬ್ಬ PSI ತನ್ನ ಡ್ಯೂಟಿ ಬಂದಂತ ರೊಕ್ಕದಲ್ಲಿ ಕೂಡ ಇವತ್ತೇನು ಗುಲ್ಬರ್ಗಾದ ಖರ್ಗೆ ಪೆಟ್ರೋಲ್ ಪಂಪ್ ಇದೆ ಇಲ್ಲ, PSI ಅದಾರ ಮತ್ತೆ ಹಾಕಿ ಹೊಡಿತಾರ ಕೊಳ್ಳ ಹಾಕಿ ಅಂತ ತಿಳ್ಕೊಡ್ರಿ ನೀವು. ಹೊಡೆಯಂಗಿಲ್ಲ ಅವರು, ಉಳಿದವ್ರು ಹೊಡೆದಿರ್ತಾರ, ಕರ್ಕೊಂಡು ಬಂದು ಇವ್ರು ಟೇಬಲ್ ಕಟ್ತಾರಂತ ಅವ್ರನ್ನ. ಕಟ್ಟಿದ ಬಳಿಕ ಅವ್ರ ಮನಸ್ಸು ಪರಿವರ್ತನೆ ಮಾಡ್ತಾರೆ ಇವರು. ಪರಿವರ್ತನೆ ಮಾಡಿ ಅವರು ತಮ್ಮ ಪಗಾರದಲ್ಲಿರ್ತಕ್ಕಂಥ ರೊಕ್ಕ ಅವ್ರಿಗೆ ಕೊಡ್ತಾರೆ. ಒಂದು 5,000 10,000 ತಗೋ, ನೀನು ಒಂದು ಬಜಿ ಅಂಗಡಿ ಇಡು, ಒಂದು ಮಿಠಾಯಿ ಅಂಗಡಿ ಇಡು, ಏನೋ ಮಾಡಿ ಅವ್ರನ್ನ ಸತ್ಪಾತ್ರಕ್ಕೆ ತಂದು ಅವ್ರ ಸನ್ಮಾರ್ಗಕ್ಕೆ ತಂದು ನೂರಾರು ಮಂದಿ ಕೊಲೆಗಡಕರನ್ನ, ಈ ಸಮಾಜ ಭಾರಕರಾದಂಥ ವ್ಯಕ್ತಿಗಳನ್ನ ಇವತ್ತು ಸನ್ಮಾರ್ಗಕ್ಕೆ ತಂದಾರ ಅಂತ ಕೇಳಿದ್ರೆ ಶರಣರು ಮಾಡೋ ಕೆಲಸ ಏನು? ಕಾಕಿ ಬಟ್ಟೆಯೊಳಗಿರ್ತಕ್ಕಂಥ ಒಬ್ಬ ಕಾವಿ ಅಕ್ಕ ಮಹಾದೇವಿಯನ್ನು ನಮ್ಮ ವೇದಿಕೆ ಮೇಲೆ ಕಾಣಕತ್ತೀವಲ್ಲ, ಇನ್ನೂ ಏನ್ ಬೇಕು ಇವತ್ತು? ನಾನು ಯಾಕೆ ಇದನ್ನ ಅಭಿಮಾನದಿಂದ ನಾ ಹೇಳಕತ್ತೀನಿ ಅಂತ ಕೇಳಿದ್ರೆ, ಎಲ್ಲ PSIಗಳು ನಿಂಗೆ ಹೊಗಳಕ್ ಆಗಂಗಿಲ್ಲ. ಹಾ ಹಾ ಹೌದೇನಲ್ಲ? ಅದಕ್ಕೆ ನಾ ಯಾಕೆ ಇದನ್ನ ಹೇಳಕತ್ತೀನಿ, ಭಾಳ ಸುಂದರ ಮಾತಾಡಿದ್ರು ಅವ್ರು. ನೀವೆಲ್ಲ ಎಷ್ಟು ಲಕ್ಷ್ಯ ಕೊಟ್ರಿ ಗೊತ್ತಿಲ್ಲ ನನಗೆ. ಇದಕ್ಕೇನಂತಾರೆ? ಕೈ ಎತ್ತಿನಲ್ಲ, ಇದಕ್ಕೇನಂತಾರೆ? ಕೈ ಅಂತಾರೆ. ಇದಕ್ಕೆ ತಲೆ ಅಂತಾರೆ, ಇದಕ್ಕೆ ಕಿವಿ ಅಂತಾರೆ, ಇದಕ್ಕೆ ಕಾಲು ಅಂತಾರೆ, ಇವಕ್ಕೆ ಕೂದ್ಲ ಅಂತಾರೆ. ನೋಡ್ರಿ, ಹಂಗಾದ್ರೆ ಇವಕ್ಕೆ ಒಂದೊಂದು ಹೆಸರು ಐತೆ ಅಂತ ಕೇಳಿದ್ರೆ ಇದೆಲ್ಲಾ ಕೂಡಿದ ದೇಹ ಆಗ್ಯದ. ಇದನ್ನೆಲ್ಲ ತೆಗೆದು ಬಿಟ್ರೆ ಇಲ್ಲಿ ಏನ್ ಉಳಿತದಲ್ಲ, ಅದೇ ನೀನದೇ. Who am I, ನಾನು ಅನ್ನೋದು ಯಾರು ಅನ್ನುವುದನ್ನ ಜೀವನದಾಗ ಅರ್ಥ ಮಾಡ್ಕೋ. ಜೀವನದ ಪರಮ ಗಂತವ್ಯ ಗುರಿ ಏನಾದ್ರೂ ಇದ್ರೆ, ಜೀವನದಾಗ ಇಟ್ಕೊಂಡಿದ್ರೆ, ನಾವು ಇಟ್ಕೊಂಡಿರಂಗಿಲ್ಲ, ನಮ್ಗೆ ಏಮು ಇರಂಗಿಲ್ಲ, ಫೇಮು ಇರಂಗಿಲ್ಲ ಬಿಡು, ಏಮ್ ಅಂಕ್ರು ಇರಂಗಿಲ್ಲ ಅಂದ್ರೆ ಮುಂದೆ ಫೇಮು ಇರಂಗಿಲ್ಲ. ಅದಕ್ಕೆ ಬಹುಶಃ ಈ ಜಗತ್ತಿಗೆ ಬಂದಾಗ ಅವ್ರು ಹೇಳಿದ್ರು ನೋಡಿ, ಎಷ್ಟು ಮಂದಿ ಲಕ್ಷ ಕೊಟ್ಟು ಕೇಳಿದ್ರೆ ಗೊತ್ತಿಲ್ಲ ನನಗೆ, ನೀವು ಏನು ಅಂತ ಅನಿಸ್ತು ನನಗೆ. ನಾನು ಅದಕ್ಕೆ ಮೊದಲೇ ಎರಡು ಮಾತು ಮಾತಾಡ್ಬೇಕು ಅವ್ರ ಬಗ್ಗೆ ಅಂತ ಹೇಳ್ಬೇಕಂತ ಮಾಡಿದ್ದೆ. ಭಾಳ ಸುಂದರವಾಗಿ ಮಾತಾಡಿ ನಮ್ಮ ಶೇಖ್ ಸರ್ ಹೇಳ್ಬೇಕಂತ ಮಾಡಿದ್. ಮೊಟ್ಟ ಮೊದಲು ಅವ್ರಿಗೆ ಒಂದು ತಾಸು ಕೊಡಬೇಕಾಗಿತ್ತು ನೀವು ಟೈಮ್, ಅವ್ರ ಟೈಮನ್ನು ಇದು ಮಾಡಬಾರ್ದಾಗಿತ್ತು. ನಾವು ವರ್ಷ ಮಾತಾಡ್ತೀವಿ. ಬಹುಶಃ ಭಾಳ ಅದ್ಭುತ ಸಾಧಕಿ ಅದಾರ. ಋಷಿನ 3 ಗಂಟೆ ಕೇಳ್ತಾರ, ತಾಯಂದಿರೇ ಲಕ್ಷ ಕೊಡ್ರಿ ನನ್ನ ಕಡೆ, ನಿಮ್ಮ ಮನೆ ಮಂತ್ರಾಲಯ ಆಗೋದಲ್ಲ, ಮಂತ್ರಾಲಯಕ್ಕೆ ಹೋಗಿ ಕೂದ್ಲ ಬೋಳ್ಸ್ಕೊಂಡು ಬರೋದಲ್ಲ, ನಿಮ್ಮ ಮನಿನ ಮಂತ್ರಾಲಯ ಆಗ್ಬೇಕು.
ಉಡುಪಿ ಆಗ್ಬೇಕು, ನಿಮ್ಮ ಮನೆ ಕೂಡಲ ಸಂಗಮ ಆಗ್ಬೇಕಂತ ಕೇಳಿದ್ರೆ ಎಲ್ಲರೂ ಹೋಗಿ ಕುದ್ಲಾ ಬಳಸ್ಕೊಂಡು ಬರೋದಲ್ಲ, ಹಿಂಗ್ ನಡ್ಕೊಳ್ಳೋದ್ರಾಗ ಮನಿ ಮಂತ್ರಾಲಯ ಆಗ್ತದೆ, ಮನಿ ಮಂತ್ರಾಲಯ ಆಗ್ತದೆ. ಅವ್ರು ಹೇಳಿದ್ರು ನೋಡು, ನಿಮ್ ಮನೆಯೊಳಗ ನಿಮ್ ಮನೆಯೊಳಗ ನಿಮ್ ಮನೆಯೊಳಗ ಏನ್ ಹೇಳಿದ್ರಿ ನೆನ್ಪಿಟ್ಕೊಂಡ್ರಿ? ನಮ್ಮೆಲ್ಲ ಹುಗ್ಗಿ ಕಡೆ ಲಕ್ಷ್ಯ ಹೋಗಿತ್ರಿ ಅಂದ್ರನೆ. ಹಾ, ಏನ್ ಹೇಳಿದ್ರು ಅವರು? ಎಷ್ಟು ಚಲೋ ಮಾತಾಡಿದ್ರು, ಬಂಗಾರದಂತ ಮಾತನ್ನ ಹೇಳಿದ್ರು. ಬಾಳ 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 ಕಿವಿಗೆ ಹಾಕೊಳ್ಳೋ ಬೆಂಡಾಲಿ ಶೋಭೆ ಎಲ್ಲ ಕೊಳ್ಳಾಗ ಹಾಕೊಂಡಂತ ಗುಂಡಿನ ಸರ ಮುಖ್ಯ ಅಲ್ಲ. ಇಂಥ ಮಾತು ಕೇಳ್ತೀವಿಲ್ಲ, ಹೃದಯ ಅಳುತ್ತದಲ್ಲ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ಮಾತು ನೆನ್ಪಿಟ್ಕೋಬೇಕು ತಾಯಂದ್ರೆ ನೀವು. ಅವ್ರು ಹೇಳಿದ್ರು, ನಿಮ್ಮ ಮನೆಗೆ ನಿಮ್ಮ ನಾದ್ನ್ಯರು ಬರ್ತಾರೆ, ನಾದ್ನ್ಯರು ಬಂದಾಗ ಏನಂತ ಕಾಣ್ಬೇಕು ಅವ್ರನ್ನ? ನಾದ್ನಿ ಅಂದ್ರೆ ಏನ್ರಿ ಅವರ? ಯವ್ವ, ನಾದ್ನಿ ಅಂದ್ರೆ ಏನ? ಏನ್ರಿ ಗೊತ್ತಿಲ್ಲ? ಗಂಡನ ತಂಗಿ. ನನ್ನ ದೃಷ್ಟಿಯೊಳಗೆ ಹಂಗಲ್ಲ, ನಾದ್ನಿ ಅಂದ್ರೆ ನಾದಕ್ಕೆ. ಮತ್ತ ಹಂಗ ತಿಳ್ಕೊಂಡ್ರಿ ನೀವು. ಆ ಅದು ಅಲ್ಲ ನಾ ಹೇಳೋದು, ಹಂಗ ಭಾವ ಇರ್ತತಿ, ಅದು ಅಂಗಭಾವ. ಅದು ಹೋಗಿ ಏನಾಗ್ಬೇಕಂತ ಕೇಳಿದ್ರೆ ಲಿಂಗ ಭಾವ ಆಗ್ಬೇಕು. ಅದೇ ಕೂಡಲ ಸಂಗಮ, ಜಗವೇ ಕೂಡಲ ಸಂಗಮ ಅಂತ ಹೇಳಿದ್ರು. ಎಲ್ಲೇ ನೋಡ್ರಿ ಎಷ್ಟು ಚಲೋ ಹೇಳಿದ್ರು. ಮನ್ಯಾಗ ಅಡಿಗೆ ಮಾಡ್ತಿರ್ತೀರಿ, ಮನಿ ಮಂತ್ರಾಲಯ ಆಗ್ಬೇಕು, ಶಾಂತಿ ಸಿಗ್ಬೇಕಂತ ಕೇಳಿದ್ರೆ ಸುಮ್ಮನೆ ಶಾಂತಿ ಸಿಗ್ತೈತೇನ? ಯಾವ್ದಾರ ಸ್ವಾಮಿಗಳ ಕಡೆ ಹೋಗಿ ಚೀಟಿ ಕಟ್ಟಿಸ್ಕೊಂಡ್ರ, ಲಿಂಬೆ ಹಣ್ಣು ತಂದ್ರ, ಕರಿದಾರ ಕಟ್ಟಿಸ್ಕೊಂಡ್ರ ಆಕೈತೇನು? ನಾವು ಕರೆಕ್ಟ್ ದಾರಿಯೊಳಗೆ ಇರ್ಲಾರ್ದ ಕರಿದಾರ ಕಟ್ಕೊಂಡ್ರಿ, ನಾವು ಸರಿ ದಾರಿಯೊಳಗಿದ್ದ ಕರಿದಾರದ ಅವಶ್ಯಕತೆ ಬೀಳೋದಿಲ್ಲ ನಮಗೆ. ನಾವು ಸರಿ ದಾರಿಯೊಳಗಿರ್ಬೇಕು ನಿಜವಾಗ್ಲು. ಅದನ್ನು ತಿಳಿಸ್ಕೊಟ್ರು ಜೀವನದ ಮೌಲ್ಯ, ವ್ಯಾಲ್ಯೂ ಆಫ್ ಲೈಫ್, ಜೀವನಕ್ಕೆ ಏನು ಮೌಲ್ಯಗಳು ಬೇಕಲ್ಲ, ಅದನ್ನ ನಾವು ತಿಳ್ಕೊಂಡ್ರಿ ಅಂತ ಕೇಳಿದ್ರೆ ನಮ್ಮ ಮನೆಯೊಳಗೆ ತೊಂದರೆ ಬರಂಗಿಲ್ಲ. ಯಾರೋ ಒಬ್ಬ ನಾವು ಹೆಂಗದೀವಿ ಅನ್ನೋದಕ್ಕೆ ಹೇಳ್ತೀನಿ. ಇವತ್ತೆಲ್ಲರೂ ಹೇಳಿದ್ರು, ಏನ್ ಹೇಳಿದ್ರು, ನೀವೆಲ್ಲರೂ ಗತ್ತರಿಗೆ ಭಾಗ್ಯವಂತಿ ಅಂತ ಕಾಣಕತ್ತೀರಿ ಅಂತ ಕೇಳಿದ್ರು. ಕೆಲವೊಬ್ರು ಹೊಕ್ಕಾರ ಗತ್ತರಿಗೆ ಭಾಗ್ಯವಂತಿ ಸಿಡಿ ಆಡಕ್ಕೆ, ಅದಕ್ಕೆ ನಮ್ಮ ಅತ್ತಿ ಜಲ್ದಿ ಸಾಯ್ಲಿ ಇಲ್ಲ ಇಲ್ಲ ಇಂಥವ್ರು ನಮ್ಮ ಅತ್ತಿ ಜಲ್ದಿ ಸತ್ಲ ಅಂದ್ರೆ ನಾ ಸಿಡಿ ಆಡ್ತೀನಿ ನಿನಗೆ. ಒಬ್ಬ ಏನೋ ಕನ್ಯಾ ನೋಡಕ್ ಹೋಗಿದ್ನಂತ, ಕನ್ಯಾ ನೋಡಕ್ ಹೋದಾಗ ಹುಡುಗಿ ಹೆಂಗಿರ್ಬೇಕು ಅಂತ ಕೇಳಿದ್ರಂತೆ. ಅವ ಅನ್ನಂತ ತೆಳ್ಳಗಿರ್ಬೇಕು, ಬೆಳ್ಳಗಿರ್ಬೇಕು, ಓದಿರ್ಬೇಕು, ಭಾಳ ಚಲೋ ಇರ್ಬೇಕಾಗಿತ್ತು ಅಂತಂದಂತ. ಆ ಹುಡುಗಿ ನೋಡಕ್ ಹೋದ್ರು ಆಕಿ ಹಂಗ ಇದ್ಲು, ಸೆಲೆಕ್ಟ್ ಆಯ್ತು. ಆಕಿಗೆ ಅವ್ರ ಅಪ್ಪ ಅವ್ವ ಕೇಳಿದ್ರೆ, ನಿನಗೆ ಹೆಂಗಿರ್ಬೇಕು ಹುಡುಗ ಅದವ ಅಂತ ಕೇಳಿದ್ರಂತೆ. ನನಗೆ ಹುಡುಗ ತೆಳ್ಳಗಾರ ಇರ್ಲಿ, ಬೆಳಗಾರ ಇರ್ಲಿ, ಹೆಂಗಾರ ಇರ್ಲಿ, ನಾ ಮನೆಗೆ ಹೋಗ್ರೋಗ ನಾ ಮತ್ತಿ ಫೋಟೋ ಬಳಿಗಿರ್ಬೇಕು ಅಂತ ಹೇಳಿದ್ಲಂತಕಿ. ಇದು ಹೆಂಗಾಗಕ್ ಸಾಧ್ಯ? ಹೆಂಗಾಗ್ಲಿಕ್ಕೆ ಸಾಧ್ಯ? ಜೀವನ ಅಂದ್ರೆ ಏನು? ಅದಕ್ಕೆ ಅವ್ರ ಸಂಸ್ಕೃತಿ ಬಗ್ಗೆ ಹೇಳಿದ್ರು, ಪ್ರಕೃತಿ, ಸಂಸ್ಕೃತಿ, ವಿಕೃತಿ. ಹಾ, ಒಂದು ವಿಷಯದ ಬಗ್ಗೆ ಹೇಳಿದ್ರೆ ಯಾಕೆ ಇದನ್ನೆಲ್ಲ ಹೇಳ್ತೀನಿ ಅಂತ ಕೇಳಿದ್ರೆ, ನಾವಿಲ್ಲಿ ಕೂಡಿ ಇವತ್ತು ದಂಡಿ ಹಾಕೊಂಡಿವಿ ಅಂತ ಕೇಳಿದ್ರೆ, ಒಂದು ದಿನ ಅರಳಿ ನಿನ್ನ ಅಳ್ಳೈತೆ ಆ ಹೂ, ನಿಮ್ ತಲೆ ಮೇಲೆ ಇರ್ತಕ್ಕಂಥ ಹೂ ತಾಯಿ ಅಂದ್ರೆ ಯಾವಾಗ ಅಳ್ಳ್ಯದ? ನಿನ್ನ ಅಳ್ಳ್ಯದ. ಇವತ್ ಸಂಜೆಗೆ ಏನಾಗ್ತದದ? ಬಾಡ್ತದ.
ನಿನ್ನೆ ಅಳ್ಳಿದ ಹೂವು ಇವತ್ತು ಅರಳಿ ನಿಮ್ಮ ತಲೆ ಮ್ಯಾಗ ಕುಂತದ, ಅಲ್ಲಿ ದೇವಿ ತಲೆ ಮ್ಯಾಗ ಕುಂತದ, ದೇವಿ ಪಾದದ ಮೇಲೆ ಕುಂತದ ಅಂತ ಕೇಳಿ ಹೂವಿನ ಜೀವನ ಸಾರ್ಥಕತೆ ಆಯ್ತು. ಅರಳಿ ಪಾದಕ್ಕೆ ಕುಂತು ಸಾರ್ಥಕತೆ ಆಯ್ತು. ನಾವು ಯಾರು ಅಂತ ಕೇಳಿದ್ರೆ ಭಗವಂತ ಕಳಿಸಿದ. I have had an invitation to the world festival ಅಂತ ಹೇಳ್ತಾರೆ ರವೀಂದ್ರನಾಥ್ ಟಾಗೋರ್. ನಾನು ಈ ಜಗತ್ತಿಗೆ ಬಂದಂತ ಜಾತ್ರೆಯನ್ನು ಮಾಡ್ಲಿಕ್ಕೆ ಬಂದಂತ ಒಬ್ಬ ಇನ್ವೈಟರ್, ನಾನೊಬ್ಬ ಏನು ಅಂತ ಕೇಳಿದ್ರೆ ಯಾತ್ರಿಕ. I am a traveller. ನಾನು ಈ ಜಗತ್ತಿಗೆ ಬಂದ ಒಬ್ಬ ಯಾತ್ರಿಕನ ಯಾತ್ರೆಯನ್ನು ಹೆಂಗ್ ಮಾಡ್ಬೇಕು ಅಂತ ಕೇಳಿದ್ರೆ, ಬರೋ ಮುಂದೆ ಹುಟ್ಟು ಅನ್ನುವಂಥದ್ದು ಒಂದಿರ್ತದೆ ಅಂತ ಮನುಷ್ಯನಿಗೆ, ಪ್ರತಿಯೊಬ್ಬರಿಗೆ ಕೊನೆ ಒಂದಿರ್ತದೆ ಅಂತ. ಹುಟ್ಟು ಅನ್ನೋದು ಮುನ್ನುಡಿ ಆದ್ರೆ ಸಾವು ಅನ್ನುವಂಥ ಬೆನ್ನುಡಿ ಇರ್ತದೆ, ಹಿನ್ನುಡಿ ಇರ್ತದೆ. ಅದ್ರ ನಡಬರ್ಕ್ ಪುಸ್ತಕ ದೇವ್ರ ಏನ್ ಕೊಟ್ಟು ಕಳ್ಸ್ಯಾನ ಅಂತ ಕೇಳಿದ್ರೆ ಬಿಳಿ ಹಾಳಿ ಇಟ್ಟಾನಂತ, ಏನೋ ಬರ್ದಿಲ್ಲ ಅಂತಮ್ಮ. ಆದ್ರ ಬರ್ಕೊಳ್ಳೋರು ಯಾರು ಅಂತ ಕೇಳಿದ್ರೆ ನಾವು ಬರ್ಕೋಬೇಕು. ಅತ್ತಿ ಆಗಿದ್ರೆ ಅತ್ತಿ ಹೆಂಗಿರ್ಬೇಕಂತ ಬರ್ಕೋಬೇಕು, ಸಸಿ ಆಗಿದ್ರೆ ಸಸಿ ಹೆಂಗಿರ್ಬೇಕು ಅಂತ ಬರ್ಕೋಬೇಕು, ಸ್ವಾಮಿ ಆಗಿದ್ರೆ ಸ್ವಾಮಿ ಹೆಂಗಿರ್ಬೇಕು ಅಂತ ಬರ್ಕೋಬೇಕು, ರಾಜಕಾರಣಿ ಆದ್ರೆ ರಾಜಕಾರಣಿ ಹೆಂಗಿರ್ಬೇಕು ಅಂತ ಬರ್ಕೋಬೇಕು. ಅದೇ ಜೀವನದ ಗಂತವ್ಯ, ಅದೇ ಗುರಿ ಅಂತ ಹೇಳಿದ್ರು. ಬಹುಶಃ ಇವತ್ ನೀವೆಲ್ಲ ಅರಳುವ ಹೂವುಗಳನ್ನ, ಹಣಿ ತುಂಬ ಕುಂಕುಮವನ್ನ, ಎಂಥ ಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿ ನೋಡ್ರಿ, ಎಷ್ಟು ಅದ್ಭುತ. ಸ್ವಾಮಿ ವಿವೇಕಾನಂದರು ವಿದೇಶಕ್ಕೆ ಹೋದಂತ ಸಂದರ್ಭದಲ್ಲಿ ಒಂದು ಎರಡು ಮಾತಿನಿಂದ ಲೋಕವಿಖ್ಯಾತರಾಗ್ತಾರ ಅವರು. ಲೋಕವಿಖ್ಯಾತರಾದಾಗ ಬಂದು ಒಬ್ಬ ಪತ್ರಕರ್ತ ಬರ್ತಾನೆ, ಸ್ವಾಮೀಜಿ ನೀವು ಬಹಳ ಅದ್ಭುತ ಮಾತನಾಡಿದ್ರಿ, ನಿಮ್ಮ ಸಂಸ್ಕೃತಿಯನ್ನ ನೀವು ತಿಳಿಸ್ಕೊಟ್ಬಿಟ್ರಿ, ಇಡೀ ಪ್ರಪಂಚಕ್ಕೆಲ್ಲ ಹೋಯ್ತು, ಎಲ್ಲ ಮರುದಿನ ಎಲ್ಲ ಪುಟದಲ್ಲಿ, ಪತ್ರಿಕೆಯ ಮುಖಪುಟದಲ್ಲಿ ಅವ್ರದೇ ಸುದ್ದಿ, ಅವ್ರದೇ ಹೆಡ್ಲೈನ್ಸ್ ಎಲ್ಲ ಅವ್ರದೇ ಇತ್ತು ಸ್ವಾಮಿ ವಿವೇಕಾನಂದರು. ಅವಾಗ ಪತ್ರಕರ್ತ ಬಂದು ಕೇಳಿದಾಗ, ಸ್ವಾಮೀಜಿ ಹೌದು, ಅವರನ್ನ ನೋಡಿದ ಪತ್ರಕರ್ತನ ಕಣ್ಣು ಹದ್ದಿನ ಕಣ್ಣು ಇದ್ದಂಗೆ ಇರ್ತದಂತೆ, ಯಾರಿಗೆ ಕಾಣ್ಲಾರ್ದವ್ರಿಗೆ ಕಾಣಿಸ್ತಾ ಇರ್ತದಂತೆ. ಅವ್ರ ತಲೆ ಇಡೀ ಸರ್ವಾಂಗವನ್ನ ನೋಡಿ ಕೇಳ್ತಾನೆ, ನೀವು ನಿಮ್ಮ ದೇಶದ ಕಾವಿ ಪಟಕ ಮೇಲೆ ಹಾಕೊಂಡಿರಿ, ಕಾವಿ ಕಾಶಯಾಂಬರವನ್ನ ದೇಹದ ಮೇಲೆ ಧರಿಸ್ಕೊಂಡಿರಿ, ಕೊಳ್ಳಾಗೇನೋ ಹಾಕೊಂಡಿರಿ, ಕಾಲಾಗ ಮಾತ್ರ ನಮ್ಮ ದೇಶದ ಸಂಸ್ಕೃತಿ ಆದಂತ ಚಪ್ಪಲಿ ಯಾಕೆ ಹಾಕೊಂಡಿರಿ ಅಂತ ಕೇಳಿದಾಗ ಸ್ವಾಮಿ ವಿವೇಕಾನಂದ್ರ ಹೇಳ್ತಾರ, ನಮ್ಮ ದೇಶದ ಸಂಸ್ಕೃತಿ ತಲೆ ಮ್ಯಾಗ ಇಟ್ಕೊಳ್ಳಂಗೈತಿ, ಮೈ ಮ್ಯಾಗ ಹಾಕೊಳ್ಳಂಗೈತಿ, ನಿಮ್ ಸಂಸ್ಕೃತಿ ಕಾಲಾಗ ಹಾಕೊಳ್ಳಂಗೈತಿ, ಅದಕ್ಕೆ ನಿಮ್ಮ ಸಂಸ್ಕೃತಿ ಕಾಲಾಗ ಹಾಕೊಂಡಿನಿ ಅಂತಂದ್ರಂತ. ಅಲ್ಲಿ ಹೋಗ್ಬಿಟ್ರೆ ಅವ್ರ ಏನಂತಾರೆ, ಲೇಡೀಸ್ ಅಂಡ್ ಜೆಂಟಲ್ಮನ್ ಅಂತ ಅಷ್ಟೇ ಹೇಳ್ತಾರೆ. ನಾವ್ ಹಂಗಲ್ಲ, ಮಾತೆಯರೇ ತಾಯಿಯರೇ ಅಂತ ಗೌರವಿಸ್ತೀವಿ ನಿಮಗ, ಹೌದನಲ್ಲ? ಗೌರವಿಸ್ತಿಲ್ಲ. ಎಂತ ಸಬ್ಲಿಮೇಷನ್ ಆಫ್ the mind, ಈ ಮನಸ್ಸಿನ ಉದಾತ್ತೀಕರಣ ಅನ್ನುವಂಥದ್ದಿದೆಯಲ್ಲ. ಭೂಮಿಗೆ ನಾವು ಭೂಮಿ ಅನ್ನಂಗ ಅವ್ರು ಲ್ಯಾಂಡ್ ಅಂದ್ಬಿಡ್ತಾರೆ, ಅರ್ತ್ ಅಂದ್ಬಿಡ್ತಾರೆ. ನಾವು ಹಂಗಂಗ ಭೂಮಾತೆ. ಮೊನ್ನೆ ಈಗ ಮುಂದೆ ಒಂದು ಅಮಾವಾಸ್ಯೆ ಬರ್ತೈತೆ, ನಾಳೆ ಎಷ್ಟನೇ ತಾರೀಕಿಗೆ ಬರ್ತೈತೆ? 19ಕ್ಕೆ ಬರ್ತದಲ್ಲ. ನೀವೆಲ್ಲ ಏನ್ ಮಾಡ್ತೀರಿ? ಹೊಲಕ್ಕೆ ಹೊಕ್ಕಿರಿ, ಕಡಬ ಹೋಳಿಗೆ ಎಲ್ಲ ಮಾಡ್ಕೊಂಡು ಏನ್ ಮಾಡ್ತೀರಿ? ಅಲ್ಲೇ ಚರಗ ಹೊಡೆದ್ ಬರ್ತೀರಿ. ಇಲ್ಲಿ ಹೊಲದಾಗ ಎಲ್ಲ ಮಾಸಿಗೆ ಚರಗ ಹೊಡೆದ್ ಬರ್ತೀರಿ. ಯಾಕ ಅಲ್ಲಿ ಅವ್ರು ಚರಗ ಹೊಡಿತಾರನ? ಏನೂ ಇಲ್ಲ ಅವ್ರು, ಏನೂ ಇಲ್ಲ. ಭೋಗ ಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿ, ಯೋಗ ಸಂಸ್ಕೃತಿ. ಅದಕ್ಕಾಗಿ ನಿಮ್ಗೆ ಇವತ್ತು ಹಣೆಯಲ್ಲಿ ಅರಿಶಿಣ, ತಲೆಯಲ್ಲಿ ದಂಡಿ ಬಂದತಿ ಅಂತ ಕೇಳಿದ್ರೆ, ಏನು ಅಂತ ಕೇಳಿದ್ರೆ, ಸ್ವಾಮಿ ರಾಮಸ್ವಾಮಿ ಗೋರೂರವರು ಅಮೇರಿಕಕ್ಕೆ ಹೋಗಿರ್ತಾರೆ. ನಿಮ್ದು ಎಷ್ಟನೇ ಮದುವೆ ಅಂತ ಕೇಳ್ತಾರೆ ಅವ್ರು. ಬಾಯಾಗ ಒಂದು ಹಲ್ಲಿರಂಗಿಲ್ಲ, ಗಂಡ ಹೆಂಡತಿ ಇಬ್ರು ಕುಂತಿರ್ತಾರ ಅವ್ರ ಮನೆಯೊಳಗ. ಕೇಳ್ತಾರೆ, ನಿಮ್ಮ ಬಾಯಾಗ ಹಲ್ಲಿಲ್ಲ ಏನಿಲ್ಲ, ನಿಮ್ದು ಎಷ್ಟನೇ ಮದುವೆ ಅಂತ ಕೇಳಿದಾಗ, ಇಲ್ಲ ನಾನು ಯಾವಾಗ ಒಬ್ಬಕಿನ ಲಗ್ನ ಆಗಿನಲ್ಲ, ಒಬ್ಬಕಿನ ನನ್ನ ಹೆಂಡತಿ ಅಂತ ಹೇಳ್ತಾರೆ. ಅವ್ರಿಗೆ ಆಶ್ಚರ್ಯ, oh wonderful, oh what a wonderful ಅಂತಾರೆ ಅವ್ರು. ಒಬ್ಬಕಿನ ಲಗ್ನ ಆಗಿರ ನೀವು ಹಾ ಅಂತೇಳಿ ಆಶ್ಚರ್ಯ ಪಡ್ತಾರೆ. ಅವಾಗ ಅವನ್ ಕೇಳ್ತಾರೆ, ನೀವ್ ಎಷ್ಟಾಗಿರಿ, ಇದು ನಂದು ಇದು 25ನೇದು ಅಂತ ಅವ ಹೇಳ್ತಾನೆ. ವರ್ಷ ಒಂದೊಂದು ಪಾಸ್ ರಿನ್ಯೂವಲ್ ಮಾಡಿಸ್ಕೊಂಡಂಗ್ರಿ. ಚರ್ಚಿಗೆ ಹೋಗೋದು, ಉಂಗುರ ಹಾಕೊಳ್ಳೋದು, ಈಕಿನ್ ಬಿಟ್ಟು ಆಕಿನ್ ಹಿಡಿಯೋದು. ಒಬ್ಬಕೇನ ಗೋರಿಗೆ ಗಾಳಿ ಹಾಕಾಕತ್ತಿಲ್ಲ ಅಂತ, ಟೂಮ್ ಇರ್ತೈತಲ್ಲ ಅದು ಹಾಕಾಕತ್ತಿದ್ಲಿ. ಇವ್ರು ಹೋಗಿ ಕೇಳಿದ್ರು, ಏನಮ್ಮ ಇದ್ದ ಗಂಡನ ಎಷ್ಟು ಪ್ರೀತಿ ಮಾಡಿರ್ಬೇಕು ನೀನು, ಸತ್ತು ಗೋರಿಗೆ ನೀ ಗಾಳಿ ಹೊಡ್ಯಾಕತ್ತಿದಿ, ಇದ್ದ ಗಂಡನ್ನ ಎಷ್ಟರ ಪ್ರೀತಿ ನೀ ಮಾಡಿರ್ಬೇಕು ಅಂತ ಕೇಳಿದ್ರು. ಅಕ್ಕಿ ಹೇಳಿಲ್ಲಂತ ಅವಾಗ, ನಾ ಯಾಕೆ ಈ ಗೋರಿ ಗಾಳಿ ಹಾಕಕತ್ತೀನಿ ಅಂತ ಕೇಳಿದ್ರೆ, ನನ್ನ ಗಂಡ ಸಾಯಿ ಮುಂದೆ ಕೈ ಮೇಲೆ ಕೈ ಹಾಕಿಸ್ಕೊಂಡು ನನ್ನ ಮಾತು ತಗೊಂಡನ. ಏನು ಅಂತ ಕೇಳಿದ್ರೆ, ಈ ಗೋರಿಗೆ ಮಾಡಿದಂತ ಸಿಮೆಂಟ್ ಆರರೊಳಗೆ ಅರ್ಥ ಆಗಿರ್ಬೇಕು, ನಗಾಕತ್ತೀರಂದ್ರೆ ಅರ್ಥ ಆಗೈತಿ ನಿಮಗೆ. ಆ ಗೋರಿಗೆ ಏನ್ ಪ್ಲಾಸ್ಟರ್ ಮಾಡಿರಲ್ಲ, ಅದು ಆರು ಮಟ್ರ ಮತ್ತೊಂದು ಲಗ್ನ ಆಗ್ಬೇಡ ಅಂತ ಹೇಳ ಜಲ್ದಿ ಆಗ್ಲಿ ಅಂತ ಗಾಳಿ ಹಾಕಕತ್ತೀನಿ ಅಂತಂದಂತಕಿ. ಯಾವ ಸಂಸ್ಕೃತಿ ರೀ? ಭಾರತೀಯ ಸಂಸ್ಕೃತಿಗೆ ಆ ಸಂಸ್ಕೃತಿಗೆ ಎಷ್ಟು ಡಿಫ್ರೆನ್ಸ್ ಇದೆ. ತಾಯಂದ್ರೆ ಇವತ್ತು ನಿಮ್ಮನ್ನು ನೋಡಿದಾಗ ಬಹಳ ಖುಷಿ ಅನಿಸ್ತದೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೈವತಾಹ ಅಂತ ಹೇಳ್ತಾರೆ. ನಿಮ್ಮೆಲ್ಲರಿಗೂ ಗೌರವಿಸುವುದರ ಜೊತೆಯಲ್ಲಿ ಇವತ್ತಿಂತ ಮಾತೆಯನ್ನು ವೇದಿಕೆ ಮೇಲೆ ಕರೆಸಿರಲ್ಲ, ಸಾವಿರ ಮಾತೆ ಒಬ್ಬ ಸಮ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಕಾವಿ ಹಾಕೊಂಡು ಅವರೆಲ್ಲ ಬಹಳ ಅವ್ರ ಡ್ಯೂಟಿ ಹೆಂಗ್ ಮಾಡ್ತಾರೆ ಗುಲ್ಬರ್ಗದಾಗ ನೀವು ನೋಡಿ ಬರ್ರಿ, ಬೇಕಾದ್ರೆ ಹೋಗಿ ಮಾರು ವೇಷದಿಂದ ಹೋಗಿ ಬರ್ರಿ, ಹೊಗಳೋದಲ್ಲ. ನಾನೇನು ಅವ್ರಿಗೆ ನನಗೊಂದೊಂದಿಷ್ಟು ರೊಕ್ಕ ಕೊಟ್ಟು ಹೊಗಳ್ರಿ ಆಲ್ಮೇಲೆ ಸ್ವಾಮಿಗಳಂತ ಹೇಳ್ಯಾರ ಅಂತ ತಿಳ್ಕೊಂಡ್ರಿ ನೀವು, ಮತ್ತೆ ಹಗ್ಗು ಹೇಳೋರದಿರ್ತೀರಿ. ಅದಕ್ಕೆ ಒಬ್ಬ ಬಂಗಾರ ಬಂಗಾರನೇ, ಕಬ್ಬಣ ಕಬ್ಬಣನೇ. ಇವತ್ತು ವೇದಿಕೆ ಮೇಲೆ ನೀವೇನ್ ತಂದು ಕುಂದ್ರಸೀರಿ ಅಂತ ಕೇಳಿದ್ರೆ ಒಂದು ಡೈಮಂಡ್ ತಂದು ಕುಂದ್ರಸೀರಿ. ಅದಕ್ಕೆ ಅವ್ರ ಆಶೀರ್ವಾದ ಎಲ್ಲರಿಗೂ ಇರ್ಲಿ, ನಮ್ಮ ಆಶೀರ್ವಾದ ಬೇಡ, ಆ ಮಾತೆ ಆಶೀರ್ವಾದ ಇರ್ಲಿ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಯಾಕಂತ ಕೇಳಿದ್ರೆ ಅವ್ರ ಕೊಳ್ಳ ನೋಡ್ರಿ, ರುದ್ರಾಕ್ಷಿ ಸರ ನಶಿನ 3 ಗಂಟೆಗೆ ಎದ್ದ ಪೂಜೆ ಮಾಡ್ತಾರೆ. ನನಗೆ ಫೋನ್ ಹಚ್ಚಿರ್ತಾರ ಅವರು, ನಾನು ಅವರು 1 ತಾಸು ಗಂಟ್ಲೆ ಮಾತಾಡ್ತಿರ್ತೀವಿ. ಆಧ್ಯಾತ್ಮದ ಸಾಧನೆಯಲ್ಲಿ ಇರ್ಬೇಕು ಮನುಷ್ಯ. ಸುಮ್ಮನೆ ಕಾವಿ ಬಟ್ಟೆ ಹಾಕೊಂಡು ಕೂಡ್ಲೆ ದೊಡ್ಡವರಾಗೋದಿಲ್ಲ, ದೊಡ್ಡ ಪೀಠದ ಮೇಲೆ ಕುಂತು ದೊಡ್ಡವರಾಗೋದಿಲ್ಲ. ಇವತ್ತ ನಮ್ಮ ಮಹೇಶ್ವರಾನಂದ ಸ್ವಾಮಿಗಳ ಸಂಸಾರ ಬಿಟ್ಟು ಒಂದ್ ಇಲ್ಲಿ ಬಂದ್ ಕುಂತಾರಿ, ಬಯಲ್ ಜಾಗದಾಗ ಕುತ್ಕೊಂಡಾರ. ಇವತ್ತೊಂದು ಒಂದು ಇಷ್ಟು ದೊಡ್ಡ ಭವ್ಯವಾದ ದೇವಾಲಯ ಕಟ್ತಾರೆ, ಇಷ್ಟು ಮಂದಿ ಬರ್ತೀರಂತ ಏನು ಇದೇನು ಮಜಾ ಅಂತ ತಿಳ್ಕೊಂಡೇರೇನು? ಜನ ಹರನನ್ನ ಒಲಿಸ್ಬೋದು, ನರನನ್ನ ಒಲಿಸೋದು ಬಹಳ ಕಷ್ಟ ಐತಿ ಇವತ್ತಿನ ಕಾಲದಲ್ಲಿ. ಯಾವನೋ ಗದಗ ಹೊಂಟಿದ್ನಂತ, ಗದಗ ಹೊಂಟಿದ್ದ, ತಬಲಾ ಬಾರಿಸ್ತಿದ್ದ, ಅವ ಕೇಳಿದ್ನಂತ, ಕಂಡಕ್ಟರ್ ಟಿಕೆಟ್ ಕೇಳ್ಬೇಕಾಗಿತ್ತಲ್ಲ, ಟಿಕೆಟ್ ಕೊಡ್ರಿ ಅಂತ ಕೇಳಿದ್ರೆ ಅವ ಕೊಡ್ತಿದ್ದ. ಅವ ಕೇಳಿದ್ನಂತ, ತಾತ ಈತ ಕಡಕದಿಂತ ಗದಗಿನ ಟಿಕೆಟ್ ತಾ ಅಂತಂದಂತವ.
ಏನು ಗದಗಿನ ಟಿಕೆಟ್ ಕೊಡು ಅಂತಂದಂತ ಕೇಳಿ, ಹಿಂಗ ಕೇಳಿದ್ರೆ ಕೊಡ್ತಿದ್ದ, ಟಿಕೆಟ್ ಕೊಡು ಅಂತಂದ. ಅವನು ಕಂಡಕ್ಟರ್, ಅವನು ತಬಲಾ ಕಲ್ತಿದ್ದ ಅವ ಅನ್ನಂತ, ತಾತ ಈತ ಕಡಕದಿಂತ ಗದಗಿನ ಟಿಕೆಟ ಪುಕಟ ಕೊಡಕ ತಲೆ ಕೆಟ್ಟತ ಅಂತಂದಂತವ. ಹಂಗ ಪುಕ್ಷಟ್ಟಿ ಏನಾದ್ರೂ ಜೀವನದ ಬರಾಕ ಹಂಗ ಬರ್ತದೆ ಏನದು? ಸಾಧನೆಯ ಸಿದ್ಧಿಯ ಗದ್ದುಗೆಯ ನೇರಿ ಮ್ಯಾಲೆ ಕುತ್ಕೋಬೇಕು ಮನುಷ್ಯ. ಯಾವುದೇ ಮಠದ ಹೆಸರಿನಿಂದ ಅಲ್ಲ, ಕುರ್ಚೆ ಹೆಸರಿನಿಂದ ಅಲ್ಲ, ಅದು ಸಾಧನೆ ಅಲ್ಲದ. ಸಾಧನೆ ಯಾವ ಬೇಂದ್ರೆಗೆ, ಯಾವ ನವಿಲಿಗೆ, ಯಾವ ಅರಣ್ಯದಲ್ಲಿರ್ತಕ್ಕಂಥ ಶಿವ ಮೃಗರಾಜ ಅಂತ ಯಾರು ಪಟ್ಟ ಕಟ್ಟಿಲ್ಲ. ಕೋಗಿಲೆಗೆ ಯಾರು ಯಾವ್ದು ಕಾಳಿದಾಸ ಸಮ್ಮಾನವನ್ನ ಕೊಟ್ಟಿಲ್ಲ. ಅದು ಆದ್ರೆ ನೀ ಹೆಂಗ ಹಾಡ್ತಿ ಅಂದ್ರೆ ಕೋಗಿಲೆ ಹೆಂಗ ಹಾಡ್ತಿ ಅಂತ ಕೋಗಿಲೆಯ ಸಾಧನೆ, ಗಿಫ್ಟ್ ಆಫ್ ಗಾಡ್, ಅದು ದೇವರ ಕೊಡುಗೆ ಅಂತ ಹೇಳ್ತಾರೆ. ಯಾಕೆ ಇದನ್ನ ಹೇಳ್ತೀನಿ ಅಂತ ಕೇಳಿದ್ರೆ, ನಾವು ಮನುಷ್ಯ ಜನ್ಮಕ್ಕೆ ಬಂದು ಅವರೊಂದು ಶಬ್ದ ಬಳಸಿ, ಇರುವೆ 84 ಲಕ್ಷ ಜೀವರಾಶಿಗಳಲ್ಲಿ ಅಂತ ಹೇಳಿದ್ರು ಅವ್ರು. ಕೇಳಿದ್ರೆ ಇಲ್ಲಿ ನಿಮ್ದು ಎಲ್ಲೆಲ್ಲಿತ್ತೋ ಏನು ಗೊತ್ತಿಲ್ಲ ನನಗೆ ಲಕ್ಷ್ಯ. ಯಾಕೆ ಇದನ್ನ ಹೇಳ್ತೀನಿ ಅಂತ ಕೇಳಿದ್ರೆ, ನಾವು ಮನುಷ್ಯ ಆಗಿ ಒಮ್ಮೆ ಹುಟ್ಟಿವಿ, ಮನುಷ್ಯ ಆಗಿ ಒಮ್ಮೆ ಹುಟ್ಟಿಂದ ಏನ್ ಈ ಮಾರ್ಗದಲ್ಲಿ ಭಕ್ತಿ ಮತ್ತು ಇನ್ನೊಂದು ಹೇಳಿದ್ರಲ್ಲ ಏನದು ಆಧ್ಯಾತ್ಮ, ಎರಡು ಎರಡು ಕಣ್ಣಿದ್ದಂಗ, ಅತ್ತಿ ಸೊಸಿ ಇದ್ದಂಗ, ಅವು ಎರಡು ಕೂಡಿ ಹೋದಂತ ಕೇಳಿದ್ರೆ ಅಲ್ಲಿ ಮಂತ್ರಾಲಯ ಐತತಿ, ಇಲ್ಲಾಂದ್ರೆ ಕಂತ್ರಾಲಯ ಆಗ್ತೈತಿ ನೋಡ್ರಿ. ಅದು ಜೀವನ ಅನ್ನುವಂಥದ್ದು. ಅದಕ್ಕೆ ಅದನ್ನ ನಾವು ಅಳವಡಿಸ್ಕೋಬೇಕಾಗಿದೆ. ಅದನ್ನ ಅಳವಡಿಸ್ಕೊಳ್ಳೋದ ಸಂಸ್ಕೃತಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ ನಮ್ಮ ಪೂಜ್ಯ ಮಹೇಶ್ವರಾನಂದ ಸ್ವಾಮಿಗಳು ನೋಡ್ರಿ, ಇವತ್ತು ಎಂಥ ಭವ್ಯ ದೇವಾಲಯ ಕಟ್ಟಕತ್ತಾರ. ರಾಮನಗರದಿಂದ ತರ್ಸಿರಲ್ಲ ಕಲ್ಲು, ಎಷ್ಟು ದೊಡ್ಡ ಕಲ್ಲುಗಳನ್ನ ತರ್ಸ್ಯಾರ. ಜೀರೋ ಇದ್ದಿದ್ ಮಠ ಹೀರೋ ಮಾಡಾಕತ್ತಾರ. ಅದ್ಭುತವಾದಂಥದ್ದು. ನೀವೆಲ್ಲರೂ ಪ್ರತಿಯೊಬ್ರು ಇದ್ರಾಗ ಸೇವಾ ಮಾಡಾಕತ್ತೀರಿ. ಇವತ್ತು ನೀವೆಲ್ಲ ಮುತ್ತೈದರು. ಇವತ್ತೇನಿಲ್ಲ, ನಾನು ಪ್ರತಿ ವರ್ಷ ಈ ಮಠಕ್ಕೆ ಬಂದೇ ಬರ್ತೇನೆ. ಯಾಕಂತ ಕೇಳಿದ್ರೆ ಒಂಥರ ನನಗೆ ತವ್ರ ಮನೆ ಇದ್ದಂಗೆ. ನಾವು ಕರೆದಾಗ ಅವ್ರು ಬರ್ತಾರೆ, ಅವ್ರು ಕರೆದಾಗ ನಾವು ಬರ್ತೀವಿ. ನಿಮ್ಮೂರಿಗೆ ನಾವು ಬರಬೇಕಾದ್ರೆ ನಮ್ಮ ನಿಮ್ಮ ಮನಸ್ಸೊಂದಿರಬೇಕ, ತನು ಮನದನ ಕೊಟ್ಟು ಗುರುವಿನ ಒಲಿಸಿಕೊಳ್ಬೇಕಂತ ಕಡ್ಕೊಳ್ ಮಡಿವಾಳಪ್ಪ ಹೇಳ್ತಾನಲ್ಲ, ಹಂಗ ನಾವು ಕರೆದಾಗ ಅವ್ರು ಬರ್ತಾರೆ. ಯಾಕಂತ ಕೇಳಿದ್ರೆ, ನಾನು ಬಡವಿ ಆತ ಬಡವ ಒಲವೇ ನಮ್ಮ ಬದುಕು ಬಳಸಿಕೊಂಡೆ ವದನೆ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ ಬೇಂದ್ರೆ ಹೇಳ್ತಾರಲ್ಲ, ಹಂಗ ನಾವು ಇವತ್ತು ಬಳಸ್ಕೊಂತೀವಿ. ಒಂದು ಪೂಜ್ಯವಾದಂಥ ಮಠ. ಅವರು ಎಲ್ಲವನ್ನು ಬಿಟ್ಟು ಬಂದು ಇವತ್ತು ನಿರಾಭಾರಿ ಸನ್ಯಾಸಿಯಾಗಿ ಇಷ್ಟೊಂದು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರಲ್ಲ, ಅವರಿಗೆ ಆ ಚಕ್ರ ಬಗಳಾಂಬಿಕೆಯ ಆಶೀರ್ವಾದ ಸದಾಕಾಲ ಇರಲಿ. ಇನ್ನೂ ಇಂಥ 10 ಗುಡಿಯನ್ನು ಕಟ್ಟುವಂತ ಶಕ್ತಿಯನ್ನ ಆ ಭಗವಂತ ಕೊಟ್ಟು ಕಾಪಾಡ್ಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಗುರು ಬಸವೇಶ್ವರ.